ಕರ್ನಾಟಕದಲ್ಲಿ ಕನ್ನಡದ ಭಾಷೆಯ ಮೇಲೆ ಹಿಂದಿಯ ಇಂಥ ಬಲವಂತ ಹೇರಿಕೆಯನ್ನ ನಾವು ಸಹಿಸ್ಕೋಬೇಕಾ ಅಂತ ಹೇಳಿ ನಾವು ಅನೇಕ ಸಂದರ್ಭಕ್ಕೆ ಹೋರಾಟ ಮಾಡಿದ್ದೀವಿ. ನಿನ್ನೆಯೂ ಸಹ ಆ ವಿಚಾರ ಗೊತ್ತಾದ ಮೇಲೆ ನಮ್ಮ ನೂರಾರು ಕಾರ್ಯಕರ್ತರು ಆ ಒಂದು ತಾಜ್ ವೆಸ್ಟ್ ಎಂಡ್ ಹೋಟ್ಲಿಗೆ ಹೋಗಿ ಅಲ್ಲಿ ನಡೀತಿದ್ದಂಥ ಹಿಂದಿ ಭಾಷಾ ರಾಜ್ಯ ಭಾಷಾ ಸಮಿತಿ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ. ಆ ಪ್ರತಿಭಟನೆ ಆದ ಮೇಲೆ ಅವ್ರನ್ನ ಬಂಧಿಸ್ತಾರೆ. ತಾಜ್ ವೆಸ್ಟ್ ಎಂಡ್ ಹೋಟ್ಲು ಅದು ಭಾರಿ ಶ್ರೀಮಂತರ ಹೋಟ್ಲು, ಭಾರಿ ಹೈಟೆಕ್ ಹೋಟ್ಲು, ಭಾರಿ ಅಲ್ಲಿ ಬರುವಂಥವ್ರು ಎಲ್ಲರೂ ಭಾರಿ ದೊಡ್ಡವರು, ಶ್ರೀಸಾಮಾನ್ಯರು ಹೋಗೋಕ್ಕಾಗಲ್ಲ ಅಂತ ಹೋಟ್ಲಲ್ಲಿ ಬಂದು ಕರವೆಯವರು ಪ್ರತಿಭಟನೆ ಮಾಡಿದ್ರು ಒಂದೇ ಒಂದು ನೆಪ ಇಟ್ಕೊಂಡು ಅವ್ರ ಮೇಲೆ ಇಲ್ಲೂ ಸಲ್ಲದ ಮೊಕದ್ದಮೆಗಳನ್ನ ಹೂಡ್ಲಿಕ್ಕೆ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ ಹಾಕಿ ಕೇಸ್ ಹಾಕಿ ಆ ಎಲ್ಲ ಕರವೇ ಕಾರ್ಯಕರ್ತರ ಮೇಲೆ ಇಲ್ಲದ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ದಾರೆ. ಅಲ್ಲಿ ಹೇಳ್ತಾರೆ ಅಧಿಕಾರಿಗಳ ಕೆಲ್ಸಕ್ಕೆ ಅಡ್ಡಿಪಡಿಸಿರು ಅಂತ. ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಅಧಿಕಾರಿಗಳು ಏನ್ ಕೆಲಸ ಅಡ್ಡಿಪಡಿಸಕ್ಕಾಗತ್? ನಾವು ಏನು ಅವ್ರ ಇಲಾಖೆಗೆ ಹೋಗಿದ್ವಾ, ಅವರ ಕಚೇರಿಗೆ ಹೋಗಿದ್ವಾ? ಅಡ್ಡಿಪಡಿಸಿದ್ ಎಲ್ಲಿ? ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಕರ್ನಾಟಕದ ಭಾಷೆ ವಿರುದ್ಧ ಹಿಂದಿಯ ಏರಿಕೆ ದಬ್ಬಾಳಿಕೆ ನಡೀತಾ ಇದೆ ಅಂತ ಗೊತ್ತಾಗಿದ್ದು ಅದೇ ಅಧಿಕಾರಿಗಳಿಂದ ನಮಗೆ ಕನ್ನಡದ ಕೇಂದ್ರ ಸರ್ಕಾರ ಅಧಿಕಾರಿಗಳು ಮಾಹಿತಿ ಕೊಟ್ಟರು, ಹಿಂದಿಯನ್ನ ಬಲವಂತವಾಗಿ ನಮ್ಮ ಮೇಲೆ ಹೇರಿಕೆ ಮಾಡ್ತಾ ಇದ್ದಾರೆ, ಗೌಡ್ರೆ ಇದನ್ನ ಖಂಡಿಸಿ ಅಂತ ಹೇಳಿದ ಮೇಲೆ ನಮ್ಮ ನೂರಾರು ಕಾರ್ಯಕರ್ತರು ಅಲ್ಲಿ ಹೋಗಿ ಸಣ್ಣ ಪ್ರತಿಭಟನೆ ಮಾಡಿದ್ರು. ಯಾವುದೇ ವ್ಯಕ್ತಿ ಮೇಲೆ ಹಾನಿ ಮಾಡಿಲ್ಲ. ಅಲ್ಲಿ ಕಿತ್ತಾಕಿದ್ದು ಒಂದು ಹಿಂದಿ ಬ್ಯಾನರ್ ಬಿಟ್ರೆ ಇನ್ನ ಯಾರ ಮೇಲೆ ಹಾನಿ ಮಾಡಿಲ್ಲ. ಹೋಟ್ಲಿದ ಯಾವುದೇ ವಸ್ತುಗಳನ್ನ ನಾವು ಹಾನಿ ಮಾಡಲಿಲ್ಲ. ಆದರೆ ಕೆಲವು ಬಂಡವಾಳಶಾಹಿಗಳ ಒತ್ತಡಕ್ಕೆ ಮಣಿದು ಪೊಲೀಸ್ ಇಲಾಖೆ ಇಲ್ಲಸಲ್ಲದ ಮೊಕದ್ದಮೆಗಳನ್ನ ಹೂಡಿ ನಮ್ಮ ಕಾರ್ಯಕರ್ತರನ್ನ ಜೈಲಿಗೆ ಕಳಿಸುತ್ತೆ. ಹಾಗಾಗಿ ಇವತ್ತು ಜೈಲಲ್ಲಿ ಇದ್ದಾರೆ, ಕರವೇ ಕಾರ್ಯಕರ್ತರು ಇದ್ದಾರೆ. ಹಂಗಂತ ನಮ್ಮ ಹೋರಾಟವನ್ನ ನಾವು ವಾಪಸ್ ಪಡಿತೀವಿ ಅಂತ ಯಾರಾದ್ರೂ ಅನ್ಕೊಂಡಿದ್ರೆ ಅವರು ಭಾರಿ ದೊಡ್ಡ ಮುಟ್ಟಾಳ್ರು ಅಂತ ಹೇಳಬೇಕಾಗತ್ತೆ. ಕನ್ನಡ ನನ್ನ ಭಾಷೆ, ನನ್ನ ಭಾಷೆಯ ಉದ್ಧಾರಕ್ಕಾಗಿ, ಏಳಿಗೆಗಾಗಿ 26 ವರ್ಷ ನಾವು ಎಲ್ಲ ಥರದ ಹೋರಾಟಗಳಲ್ಲಿ ಎಲ್ಲ ಕಷ್ಟ ನಷ್ಟ, ಜೈಲು, ಪೊಲೀಸ್ ಲಾಠಿ, ಕೇಸು, ಕೋರ್ಟ್ ಕಟ್ಕಟ್ಟೆ ಇದೆಲ್ಲವನ್ನ 26 ವರ್ಷ ಅನುಭವಿಸೇ ನಿಂತಿರೋದು. ನನ್ನ ಭಾಷೆ ಉಳಿಸ್ಕೋಬೇಕು, ನನ್ನ ನಾಡು ಉಳಿಸ್ಕೋಬೇಕು, ನನ್ನ ನೆಲಜಲಗಳ ರಕ್ಷಣೆ ಮಾಡಬೇಕು ಅಂತ ಹೇಳಿ ಎಂಥದೇ ನಮ್ಮ ಮೇಲೆ ಒತ್ತಡಗಳು ಬಂದರೂ ಸಹ ಎಂಥದೇ ದೌರ್ಜನ್ಯ ಸರ್ಕಾರಗಳು ಪೊಲೀಸ್ ಇಲಾಖೆಯಿಂದ ಆದರೂ ಸಹ ಸಹಿಸ್ಕೊಂಡು ಕನ್ನಡವನ್ನು ಉಳಿಸ್ಕೊಳ್ಳಬೇಕು ಅನ್ನೋದು ಶಪಥ ಕರವೇ ಕಾರ್ಯಕರ್ತರ ಶಪಥ. ಹಾಗಾಗಿ ಇವತ್ತು ಜೈಲಿಗೆ ಕಳಿಸಿದಿರಿ, ಹಾಗಂತ ಯಾರು ನಾಳೆ ಅವರೆಲ್ಲ ತೆಪ್ಪು ಮನೆ ಕೂತ್ಕೊಳ್ಳೋ ಮಕ್ಕಳಲ್ಲ ಅವರು. ಅವರ ಬ್ಲಡ್ಡಲ್ಲಿ ಕನ್ನಡದ ಕಿಚ್ಚು ಬಂದಿದೆ. ಹಾಗಾಗಿ ಅವ್ರನ್ನೇನಾದ್ರೂ ನಾವು ಈ ಥರ ಹತ್ತಿಕ್ಕಿರೆ, ಅವರ ಧ್ವನಿ ಹಡಗಿಸಿರೆ, ಇವರು ನಾಳೆಯಿಂದ ಬರೋದಿಲ್ಲ ಅಂತ ಯಾರು ಅನ್ಕೊಂಡಿದ್ರೆ ಮಹಾನ್ ಮೂರ್ಖರು ಅವರೆಲ್ಲ. ಹಾಗಾಗಿ ಎಷ್ಟೇ ಕೇಸು ಎಷ್ಟು ಸಲ ಜೈಲಿಗೆ ಕಳಿಸಿರೋ, ನಮ್ಮ ನಾಡಿನ ಭಾಷೆಯ ಮೇಲೆ, ನಮ್ಮ ನೆಲದ ಮೇಲೆ, ನಮ್ಮ ಜಲದ ಮೇಲೆ, ನಮ್ಮ ಜನರ ಬದುಕಿನ ಮೇಲೆ ಯಾರಾದರೂ ಹುಡುಗಾಟ ಹಾಡಿದ್ರೆ ಅಂಥದ್ನ ಕರವೇ ಸಹಿಸಲ್ಲ ಅನ್ನುವ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಅದು ಮುಂದುವರಿಯುತ್ತಷ್ಟೇ.